ಮಾತಾಡ್ಕೊಂಡಿದ್ದೀವಿ. ದುರದೃಷ್ಟ ಇವತ್ತು ಇಷ್ಟೊಂದು ಹಿಂಸೆ ಆಗಿದ್ರು. ಒಳ್ಳೆ ಹಿರಿಯರು ಬಾರಪ್ಪ ದಿಲೀಪಣ್ಣ ಎಲ್ಲದಕ್ಕಿಂತ ಮಿಗಿಲಾಗಿ ಹೇಳಿ, ನೀರು ಎಷ್ಟು ಮುಖ್ಯ ಅಂದರೆ ಅದನ್ನು ನಾವು ಹೇಳ್ತಕ್ಕಂಥ ಸ್ಥಿತಿ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಆ ನೀರಿಗೆ ಹೋರಾಟಕ್ಕೋಸ್ಕರ ಏನೇಳಿ ಮಾಡೋದಕ್ಕೆ ಈ ಸರ್ಕಾರದಾಗಿರ್ತಕ್ಕಂಥ ಮಂತ್ರಿಗಳು ಯಾರು, ರಾಜಣ್ಣ ಇರ್ಬೋದು, ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಚೀಫ್ ಸೆಕ್ರೆಟರಿ ತನಕ ನಾನು, ನಮ್ಮ ಕೃಷ್ಣಪ್ಪನವರು, ನಮ್ಮ ನಾಯಕರುಗಳೆಲ್ಲ ಹೋಗಿ ಮೊನ್ನೆ ಇದಕ್ಕೆ ಕೊಟ್ಟು ಲೆಟ್ರ್ ಕೊಟ್ಟು, ನೋಡಪ್ಪ ಹಿಂಗಿದೆ ಇದು ಅಂತ. ಆ ಮನುಷ್ಯರು ಇಬ್ಬರು ಪಾಪ ಇಲ್ಲಿ ರೆಸಲ್ಯೂಷನ್ ಮಾಡವ್ರೆ, ಎಲ್ಲಿ ಜಿಲ್ಲಾ ಪಂಚಾಯತಿ ಒಳಗೆ, ಅಲ್ಲಿ ಕ್ಯಾಬಿನೆಟ್ ಒಳಗೆ ಮಾತಾಡೋರೆ. ಕ್ಯಾಬಿನೆಟ್ನಾಗ ಮಾತಾಡಿದ್ರು ಅವರು ಅದಕ್ಕೆ ಬೆಲೆ ಕೊಟ್ಟಿಲ್ಲ. ಯಾರೋ CM DCM ಬೆಲೆ ಕೊಟ್ಟಿಲ್ಲ. ಯಾಕೆಂದ್ರೆ ನಮಗೆ ಗೊತ್ತಾಗುತ್ತಲ್ಲ. ಅದಕ್ಕೆ ನಾನು ನಮ್ಮ ಹಿರಿಯ ಇವರೆಲ್ಲ ಮಿತ್ರರೆಲ್ಲ ಸೇರ್ಕೊಂಡು ಸಾಮೂಹಿಕವಾಗಿ ಇಬ್ಬರು ರಾಜೀನಾಮೆ ಕೊಡಲಿ ಸಾಮೂಹಿಕವಾಗಿ. ಯಾಕೆಂದರೆ ತುಮಕೂರು ಜಿಲ್ಲೆ ಒಳಗೆ ಅವರು ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಾಗ ಅವರೇ. ಅದಕ್ಕೆ ನಾವೆಲ್ಲ ಮಾತಾಡ್ಕೊಂಡು ಅವರು ರಾಜೀನಾಮೆ ಕೊಡಲಿ, ಗೊತ್ತಾಗುತ್ತೆ ಸರ್ಕಾರಕ್ಕೆ ಏನು ಅಂತ ಹೇಳಿ. ಯಾಕೆಂದರೆ ನೀರು ಅಷ್ಟು ಮುಖ್ಯ. ಉದಾಹರಣೆಗೆ ನಿಮಗೆ ಹಿಂದೆ ಮಹಾನುಭಾವಗಳೆಲ್ಲ ಊರಿಗೊಂದು ಕೆರೆ ಮಾಡವ್ರೆ. ಊರಿಗೊಂದು ಕೆರೆ ಮಾಡಿರ್ತಕ್ಕಂಥ ದೃಷ್ಟಿಯೊಳಗೆ ಆ ಎಲ್ಲ ಕೆರೆಗಳು ಮಳೆ ಬರೋದು, ಮಳೆ ತುಂಬಿಕೊಂಡಿರೋವು. ಇವತ್ತು ದುರದೃಷ್ಟ ಮಳೆ ಇಲ್ಲ. ಮಳೆ ಇರ್ತಕ್ಕಂಥ ಪರಿಸ್ಥಿತಿ ಒಳಗೆ ನಮಗೆ ನದಿ ನೀರುಗಳು ಯಾವುದೋ ಫ್ಲಡ್ ನೀರುಗಳನ್ನ ನಾವು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು. ಅದೃಷ್ಟಕ್ಕೆ ನಮಗೆ ಹೇಮಾವತಿ ನೀರು ನಮ್ಮ ಜಿಲ್ಲೆ ಕೂಡ ಬಂದಿರತಕ್ಕಂಥದ್ದು ಮೊದಲನೇ ಸಾರಿ. ಆ ಬಂದಂಥ ಕಾಲದಿಂದಲೂ ಇಲ್ಲಿವರೆಗೂ ಏನು ಸರ್ಕಾರ ಆಜ್ಞೆ ಮಾಡಿದೆ, ಎಲ್ಲೆಲ್ಲಿ ನೀರು ಕೊಡಬೇಕು, ಕುಡಿಯೋ ನೀರಿಂದ ಹಿಡಿದು ಇರಿಗೇಷನ್ಸಿಗೆ ಕೊಡಬೇಕು, ಅದನ್ನು ಕೊಟ್ಟಿಲ್ಲ, ಸರಿಯಾಗಿ ಅದನ್ನು ಕೊಡಲಿಲ್ಲ, ದುರ್ಬಳಕೆ ಮಾಡ್ಕೊಂಡಿದೆ. ಅಂಥದ್ರೊಳಗೆ ಇವತ್ತು 70ನೇ ಕಿಲೋಮೀಟ್ರಿಂದ ಇದಕ್ಕೆ ಯಾವುದೋ ಮಾಗಡಿ ರಾಮನಗರಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ನೀವೆಲ್ಲ ಗೊತ್ತಿದೆ, ನಿಮ್ಗೆ ನೋಡಿದೆ, ಕೆಲಸ ಶುರು ಮಾಡಿಬಿಟ್ಟವ್ರೆ. ಈ ಮಧ್ಯೆ ನಾನಿರ್ಬೋದು, ಲಿಂಗಪ್ಪನವ್ರು ಇರ್ಬೋದು, ಇಲ್ಲ ಸುರೇಶ್ ಗೌಡ ಇರ್ಬೋದು, ಇಲ್ಲ ದಿಲೀಪ್ ಇರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಲೀಡರ್ಗಳು ಎಲ್ಲ ನೋಡಿದ್ದೀವಿ. ನೋಡಿಬಿಟ್ಟು ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ ಒಂದು ಟೈಮ್ ಕೊಟ್ಟು ಹೇಳ್ಬಿಡೋಣ ಸಾಮೂಹಿಕವಾಗಿ ಅಂತ ಹೇಳೋರು. ಈಗ ನಾವು ಸಾಮೂಹಿಕವಾಗಿ ಒಂದು ತೀರ್ಮಾನ ತಗೊಂಡಿದ್ದೀವಿ. ಎಲ್ಲಿ ಇವತ್ತು ಬುಧವಾರ, ಮುಂದಿನ ಬುಧವಾರ ತನಕ ಟೈಮ್ ಕೊಟ್ಟು ಒಂದು ವಾರ ನಿಲ್ಲಿಸಿದ್ರೆ ಗುರುವಾರ ನಾವು ಎಲ್ಲರೂ 70 ಕಿಲೋಮೀಟ್ರ್ ಎಲ್ಲೆಲ್ಲಿ ತೆಗಿತಾವ್ರಲ್ಲ ಅಲ್ಲೆಲ್ಲ JCBಗಳಿಗೆ ನಾವೇ ಮುಚ್ಚಿಬಿಡ್ತೀವಿ.
ನಾವೇನೇ ಮುಚ್ಚಿಬಿಡ್ತೀವಿ. ಆ ಮುಚ್ಚೋದಕ್ಕೆ ಹೇಳಿ ಎಲ್ಲ ರೈತರು, ನಮ್ಮ ನಾಯಕರುಗಳು, ಸಾಮೂಹಿಕವಾಗಿ ಎಲ್ಲ ಪಾರ್ಟಿಯೊಳಗಿರ್ತಕ್ಕಂಥ ಲೀಡರ್ಗಳು, ನಾನು ಪರ್ಸನಲ್ ಆಗಿ ಎಲ್ಲ ಹತ್ರ ಮಾತಾಡಿದ್ವಿ. ನಾವೆಲ್ಲರೂ ಎಲ್ಲರೂ ತಯಾರಾಗವ್ರೆ. ಇದ್ರ ಜೊತೆ ಒಳಗೆ ಮಠಮಾನ್ಯಗಳು ಏನವಲ್ಲ, ಮಠತ್ರ 40 ಮಠಮಾನ್ಯಗಳು ಮಹಾನುಭಾವಗಳು. ಆ ಮಠಗಳಿಗೆ ಹತ್ತತ್ರ 30 ಚಿಲ್ಲರೆ ಮಠಗಳಿಗೆ ನಾವೇ ಹೋಗಿದ್ದೀವಿ. ಅವರೆಲ್ಲರೂ ನೀರು ಬೇಕು, ನೀರು ಬೇಕು ಮಹಾನುಭಾವಗಳು ಅಂತ ಹೇಳ್ತಾರೆ ಅವರೆಲ್ಲ. ಅದಕ್ಕೆ ಸಾಮೂಹಿಕವಾಗಿ ನಾವೆಲ್ಲರೂ ಅವತ್ತು ಗುರುವಾರ ಬೆಳಿಗ್ಗೆ ಎಷ್ಟೊತ್ತಿಗೆ ಶುರು ಮಾಡೋದಪ್ಪ? ಬೆಳಿಗ್ಗೆ 11 ಗಂಟೆಗೆ ನಾವು ಎಲ್ಲ ಇಲ್ಲಿ 70ನೇ ಕಿಲೋಮೀಟ್ರಿಂದ ಶುರು ಮಾಡ್ತೀವಿ ಮುಚ್ಚೋದಕ್ಕೆ. ಹೇಳಿ ಅಲ್ಲಿ 70ನೇ ಕಿಲೋಮೀಟ್ರಿಂದ ಎಲ್ಲರೂ ಸಾಮೂಹಿಕವಾಗಿ ಇದನ್ನು ಯಾವುದು ಇದನ್ನ ಹಾಕೋಲ್ಲ ಚಾನಲ್, ಆ ಚಾನಲ್ ಮುಚ್ಕೊಂಬತ್ತೀವಿ.
ಸರ್, 15ರವರೆಗೂ ಕಾಲಾವಕಾಶ, 16ರಿಂದ
ಹೌದು. ಈಗ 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 ನೋಡಿ, ನಿಮಗೆ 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 ನನಗಿನ್ನ ಸ್ವಲ್ಪ ನಿನ್ನೆಲ್ಲ ಅದನ್ನ ಕಣ್ಣಿಂದ ನೋಡ್ಬಿಟ್ಟವ್ರು ಯಾರು ಅಲ್ಲೇ ಸ್ಪಾಟ್ನಾಗ ಹೋಗಿ ನಮ್ಮ ಕೃಷ್ಣಪ್ಪನವರು ಒಂದು ಸ್ವಲ್ಪ ಅವರು ಅದ್ರ ಬಗ್ಗೆ ಸ್ವಲ್ಪ ಬೆಳಕು ಬೀಳ್ತಾರೆ.
ಪ್ರತಿಭಟನೆ ಎಲ್ಲ ಸ್ಟೇಟ್ ಮುಚ್ಕೊಂಬರೋದು.
ನೀವು ಅದನ್ನು ಕೇಳಿ ಸಾಹೇಬ್.
ಆದ್ರೂ ಸಹ ಕೆಲಸ ಆಗಿಲ್ಲ. ನಾವೇನ್ ಹೇಳ್ತೀವಿ, ಈ ಜಿಲ್ಲೆಯ ಹಿತದೃಷ್ಟಿಯಿಂದ, ರೈತರ ದೃಷ್ಟಿಯಿಂದ ನೀವು ಪ್ರೊಟೆಸ್ಟ್ ಮಾಡಿ ಹೊರಗಡೆ ಬನ್ನಿ ಅಂತ ನಾವು ಅವ್ರಿಗೆ ಹೇಳಕ್ ಬಯಸ್ತೀವಿ. ಇಲ್ಲಾಂದ್ರೆ ಈ ಜಿಲ್ಲೆ ಜನಕ್ಕೆ ಅನ್ಯಾಯ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಹಾಗಾಗಿ ಈ ಹೋರಾಟಕ್ಕೆ ನಾವೆಲ್ಲರಿಗೂ ನೆನ್ಸ್ಕೊತೀವಿ. ಇದು ಪಾರ್ಟಿ ಪಕ್ಷ ಚುನಾವಣೆ ಬಂದ್ರೆ ನಾವು ಮಾಡ್ಕೊಳ್ಳೋದು. ಈಗ ಈ ಜಿಲ್ಲೆ ಹಿತದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಈ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ, ನಮ್ಮೆಲ್ಲ ಹೋರಾಟ. ಹಾಗಾಗಿ 16ನೇ ತಾರೀಕಿಂದ ಕೆಲಸನ ಮಾಡ್ತೀವಿ. ಇದೊಂದು ಮೀಟಿಂಗ್ ಮಾಡ್ತೀವಿ. ಇದಾದ್ಮೇಲೆ ಇದು ನಾಯಕರುಗಳು ಬರ್ತವೆ, ಯಾವ ರೀತಿ ರೂಪುರೇಷೆ ಮಾಡಬೇಕು, ಪಾಂಪ್ಲೆಟ್ ಮಾಡಬೇಕು, ಅದನ್ನ ಎಲ್ಲಾ ಗ್ರಾಮಗಳಿಗೂ ಹಂಚಿ ಜನಗಳಿಗೆ ಕರೆ ಕೊಡ್ಬೇಕು, ಬರ್ರಪ್ಪ ಇದು ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬೇಕಾದಂತ ಪ್ರಸಂಗ ಇವತ್ತು ಉದ್ಭವಿಸಿದೆ. ಅವೆಲ್ಲವನ್ನು ಸಹ ಮಾಡಿದ ಮೇಲೆ ನಾವು ಅವತ್ತು ಕೈ ಹಾಕ್ತೀವಿ. ನಮ್ಮ ದಿಲೀಪ್ ಇನ್ನೂ JCB ಕೊಡಿಸಿ ಅಂತ ಹೇಳಿದ್ದಾರೆ, ಎಲ್ಲ ಮುಚ್ಕೊಂಡು ಬರ್ತೀವಿ, ತಲೆ ಕೆಡಿಸ್ಕೊಳಕ್ಕೆಲ್ಲ. ಅವ್ರು ಏನ್ ಬೇಕಾದ್ರೂ ಸರ್ಕಾರ ಮಾಡಲಿ, ಅರೆಸ್ಟ್ ಮಾಡ್ತಾರ, ಮತ್ತೊಂದು ಮಾಡ್ತಾರ, ಮುಗ್ದೊಂದು ಮಾಡ್ತಾರ, ಎಲ್ಲಕ್ಕೂ ನಾವು ರೆಡಿ ಇದ್ದೀವಿ. ನಮ್ಮ ಚಿಂತನೆ ಈ ಜಿಲ್ಲೆಯ ನಾಗರಿಕ ಮತ್ತು ರೈತರ ಪರವಾಗಿ ನಿಲ್ಲುವಂಥದ್ದು ಏಕೈಕ ಉದ್ದೇಶನ ಹೊರತು ಇದು ರಾಜಕಾರಣ ಇಲ್ಲ. ರಾಜಕಾರಣ ನಾವು ಬೆರ್ಸಕ್ ಹೋಗೋದಿಲ್ಲ. ಯಾಕಪ್ಪ ಅಂದ್ರೆ ಈ ಸರಿ ನಾವು ಬಿಟ್ರೆ ಮುಂದಿನ ಜನಾಂಗ, ನಮ್ಮ ಜನರೇಷನ್ ಏನಿದೆ, ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಮೋಸ ಮಾಡ್ದಂಗೆ ಆಗ್ತದೆ ನಾವೆಲ್ಲ. ಆಗ ಇವತ್ತೇ ನಾವು ಎಚ್ಚೆತ್ಕೊಂಡು ಹೋರಾಟನ ಮಾಡ್ಲೇಬೇಕು, ಮಾಡ್ತೀವಿ, ಇಲ್ಲ ಎರಡನೇ ಮಾತಿಲ್ಲ. ನಿಂಗಪ್ಪರು ಮಾತಾಡ್ತಾರೆ. ನಾವು ಗೆಲ್ಸಿದ್ವಿ, ನಿಲ್ಸ್ಬೇಕು, ಅದ್ ಎರಡನೇ ಮಾತಿಲ್ಲ. ಇಲ್ಲ ಕಣೆ, ನಮ್ ಜನ ಮುಖ್ಯ. ಬೇರೆ ಕಟ್ಕೊಂಡು ನನ್ನ ಸರ್ ಇಲ್ಲಿಂದ ಬೇರೆ ಕಟ್ಕೊಂಡು ನನಗೇನಾಗಬೇಕಲ್ಲಿ? ನಿಲ್ಸ, ಸ್ಟಾಪ್ ಮಾಡ.
ಹಾಕು, ನನ್ನ ಮೇಲೆ ಕೇಸ್ ಹಾಕು, ನಾನೇ ಬೇಡ ಅಂದಿದ್ದ. ಏ ಲ್ಯಾಂಡ್ ಅಕ್ವಿಷನ್ ಮಾಡೋ ಯಾವನೇ ಕೆಲಸ ಮಾಡ್ತೀನಿ ಇಲ್ಲೇ ರವಿ, ಬುದ್ಧಿ ಐತೆ ನಿನಗೆ? ಸರ್ಕಾರಿ ಜಮೀನಲ್ಲೂ ಮಾಡಬೇಡ, ನಮ್ಮ CS ಪುರದಲ್ಲಿ ಎಲ್ಲೂ ಕೆಲಸ ಮಾಡಬೇಡ. Very strictly I am telling you, no second thought. ತೊಂದರೆ ಕೊಡಲ್ಲ ಅಂದ್ರೆ ಈ ರಾತ್ರಿ ನಮಗೆ ತೊಂದರೆ, ನೀರು ತೊಂದರೆ ಆಯ್ತು ನನಗೆ ಗೊತ್ತಿದ್ದು. ತುರುವೇಕೆರೆ ನೀನೇನ್ ಬೇಡ, ನಮ್ಗೆ NBC ಬರ್ತದೆ. ಇಲ್ಲಿ ನಾನು ನೋಡಪ್ಪ, ನಾನು ಹೇಳ್ತೀನಿ, ನಾವೆಲ್ಲ ಇಲ್ಲಿ ಪ್ರೆಸ್ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕೆಲಸ ಶುರು ಮಾಡ್ಕೊಡ್ದು. No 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 comment.
ಮುಂದೆ ಹೇಳ್ತಿದ್ದೀನಿ ಅಂತ ಹೇಳಪ್ಪ, ಯಾವ
ಎಲ್ಲ ಎಲ್ಲ ನಿಲ್ಸಾಕ್ರಿ ಫಸ್ಟ್, ಆಮೇಲೆ ನೋಡೋಣ, ಫೈನಲ್ ಮಾಡ್ಕೊತೀವಿ. MDಗೆ ಹೇಳಕ್ಕಲ್ಲ, ನಾನು ಮಿನಿಸ್ಟ್ರಿಗೆ ಹೇಳಿದ್ದೀವಿ. ಮಿನಿಸ್ಟ್ರಿ ನಿನ್ನೆ MDಗೆ ನಾನು ಮಾತಾಡಿದ್ನಲ್ರಿ, ನಿಲ್ಸಿ ಅಂತ ಹೇಳಿದ್ದೀನಿ. ನೋಡಪ್ಪ, ನೀನು ಮರ್ಯಾದೆಗೆ ಹೇಳ್ತೀನಿ, ನಿಲ್ಸು, ಇಲ್ಲ ನಾನೇ ಬಂದು ನಿಲ್ಸ್ಬೇಕಂತ ನಿಲ್ಲಿಸ್ತೀನಿ. ಇಲ್ಲ ಅರ್ಥನೇ ಮಾಡ್ಕೊಳ್ಳೋ ಸಮಸ್ಯೆ ಇಲ್ಲಿಲ್ಲ. ಸಾಯ್ತಾವ್ರ ಜನ, ನೀ ಏನ್ರಿ ಅರ್ಥ ಮಾಡ್ಕೊಳ್ಳೋದು? ಇಲ್ಲ ಇಲ್ಲ, ಸ್ಟಾಪ್ ಸ್ಟಾಪ್, ನೋ. ನೀ ಏನ್ ಬೇಕಾದ್ರೂ ಮಾಡ್ಕೊಳ್ಳ, ನಿಲ್ಸ ಕತೆ, ಆಮೇಲೆ ನೋಡ್ತೀನಿ. ನಾನು ಹೇಳಿದ್ನಲ್ಲ ಈಗ, ಅದು ಪ್ರಶ್ನೆ ಇಲ್ಲ ರೀ. ನೀರಿನ ತೊಂದರೆ ಆಗಿದೆ ಅಂತ ನಮ್ಗೇನ್ರಿ ಗೊತ್ತು? ನೀವು ನನ್ನ ಹತ್ರ ಪ್ಲಾನ್ ತಗೊಂಡ್ಬಂದು ಡಿಸ್ಕಷನ್ ಮಾಡಿ ಇದಾಗುತ್ತೆ ಅಂತ ಯಾವತ್ತಾರು ಹೇಳಿದಿರಿ? ಡಿಸ್ಕಷನ್ ಆದ್ಮೇಲೆ ಕೆಲ್ಸ, ಈಗ ಯಾಕೆ ಶುರು ಮಾಡಿದ ಕೆಲಸವ? ನೋಡಿ ರವಿ, ನಾನು ಗೌರವದಿಂದ ಹೇಳ್ತೀನಿ, ಕೇಳ, ಸುಮ್ಮನೆ ಹೆಚ್ಚಿಗೆ ಮಾತಾಡಬೇಡ. ಸ್ಟಾಪ್ ಅಂದ್ರೆ ನಿಲ್ಸ್ಬೇಕು, ಬೇರೆ ಕೆಲಸನೇ ಇಲ್ಲ. ಇಲ್ಲ ಬೇಕಾಗಿಲ್ಲ, ನಿಲ್ಸು. ನಾವು 16ನೇ ತಾರೀಕಿಂದ 17ರಿಂದ ಮುಚ್ಕೊಂಡು ಬರ್ತೀವಿ. ನಾವೆಲ್ಲ ಇಲ್ಲಿ ಇದ್ದೀವಿ, ಶಿವಣ್ಣ ನಾವೆಲ್ಲ ಇಲ್ಲೇ ಇದ್ದೀವಿ. ಏಜೆನ್ಸಿನೂ ಬೇಡ, ಎಕ್ಸಿಕ್ಯೂಟಿವ್ನೂ ಬೇಡ, ಮುಚ್ಚು ಫಸ್ಟು, ಆಮೇಲೆ ಬೇರೆ ವಿಷಯ. ನಾವು ತಗೋ.
ಅಯ್ಯ ಹಲೋ.
ಹೋಗಿ ಎಲ್ಲ ಕಡೆ ಸಹ ಸ್ಟಾಪ್ ಮಾಡಿಸಿದ್ದೀನಿ, ಮಾಡ್ಕೂಡ್ದು ಅಂತ ಹೇಳಿ ಅವ್ರಿಗೆ ನಿಲ್ಲಿಸ್ಬಿಟ್ಟಿದ್ದೀನಿ. ಅದೇ ರೀತಿ ಇಲ್ಲೂ ಸ್ಟಾಪ್ ಮಾಡ್ತೀವಿ. ಕಾರಣ ಏನು ಅಂದ್ರೆ, ನಾವು ಮೊನ್ನೆ ಜಿಲ್ಲಾ ಮಿನಿಸ್ಟರ್ಗೆ, ರಾಜಣ್ಣವ್ರಿಗೆ, ಚೀಫ್ ಸೆಕ್ರೆಟರಿ ಲೆಟರ್ ಕೊಟ್ಟಿದ್ದೀವಿ. ವಿತಿನ್ 3 ಡೇಸಲ್ಲಿ ಸ್ಟಾಪ್ ಮಾಡಿ ಅಂತ ಹೇಳಿದ್ರು. ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ನಾವು ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಮಾಡಬೇಕು ಆ ರೀತಿ ನಾವು ಕಾರ್ಯಕ್ರಮನ ನಿರೂಪಣೆ ಮಾಡ್ತಾ ಇದ್ದೀವಿ. ಇವತ್ತು ಅಷ್ಟೇ ಅನಿವಾರ್ಯ. ಇದೇನಾಗಿದೆ, ಇದು ಈ ಜಿಲ್ಲೆಗೆ ಆಗುವಂತ ಅನ್ಯಾಯ. ಹಾಗಾಗಿ ಅದನ್ನ ನಾವು ನಿಲ್ಲಿಸಲೇಬೇಕಾಗಿ. ಪ್ರತಿಭಟನೆ ಪ್ರಶ್ನೆ ಇಲ್ಲ, ಪೂರ್ಣ ಮುಚ್ಕೊಂಡು ಬರೋದು. ಪ್ರತಿಭಟನೆ ಈಗಾಗಲೇ ಬಹಳ ಜನ DC ಆಫೀಸಲ್ಲಿ ಅಲ್ಲಿ ಇಲ್ಲಿ ಮಾಡಿದ್ದಾರೆ. ಈ ಕೆಟ್ಟ ಸರ್ಕಾರದಲ್ಲಿ ಅದ್ರ ಬಗ್ಗೆ ಸೊಪ್ಪಾಕಲ್ಲ. ಹಾಗಾಗಿ ನಾವು ನೇರವಾಗಿ ಅದನ್ನು ಮುಚ್ಕೊಂಡು ಬರುವಂತ ಕಾರ್ಯಕ್ರಮವನ್ನು ನಾವು ನೇರ ಹಾಕೊಂಡಿದ್ದೀವಿ.
ಅವರು ಯಾರು ಮುಖ್ಯಮಂತ್ರಿ ಇರ್ಬೋದು, ಇನ್ಯಾರನ್ನ ಇರ್ಬೋದು, ಅದನ್ನು ನಾನು ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಅಂಥ ಪರಿಸ್ಥಿತಿಯೊಳಗೆ ನಾವು ಯಾಕೆ ಇದನ್ನು ಹೋರಾಟ ಮಾಡ್ತಿದ್ದೀವಿ ನಿಮ್ಗೆ ಇನ್ನೂ ನಾನು ವಿನಂತಿ ಮಾಡ್ಕೊತೀನಿ. ಹಿಂದೆ ಹಿರಿಯರು ಅರವಣಿಕೆ ಇಟ್ಟಿದ್ರು ರೋಡ್ಗಳೊಳಗೆ, ಹಂಗೆ ಇವತ್ತು ಅದನ್ನು ಜ್ಞಾಪಿಸ್ಕೊಂಡು ಹಿರಿಯರು ಊರಿಗೊಂದು ಕೆರೆ ಮಾಡಿದರು. ಆ ಕೆರೆ ಒಳಗೆ ಮಳೆ ಬರೋದು, ಅವಾಗ ತುಂಬ್ಕೊಂಡು ಎಲ್ಲ ಇದಾಗೋದು. ಇವತ್ತು ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರನ್ನ ನಮಗೆ ಕೊಡೋಕೆ ಹಿರಿಯರೆಲ್ಲ ಇದು ಮಾಡೋರು, ಮನೆ ಯಾವುದೋ ಹೇಮಾವತಿ ಇರ್ಬೋದು, ಬೇರೆ ಬೇರೆ ಇದನ್ನೆಲ್ಲ ಆ ರೀತಿ ಇರ್ತಕ್ಕಂಥದ್ದಕ್ಕೆ ಇವ್ರು ನೀರು ಕೊಡಲ್ಲ ಅಂದರೆ ತಗೊಂಡೋಗ್ತೀವಿ ಅಂದರೆ ಏನು ಮಾಡ್ಬೇಕು ಹೇಳಿ ನೀವೇ. ಅದಕ್ಕೆ ಎಲ್ಲರೂ ಎಲ್ಲ ಪಾರ್ಟಿ, ಅವ್ರಿಗೆ ಪಾರ್ಟಿ ಇಲ್ಲ, ಎಲ್ಲರೂ. ಈಗ ನಾನು ಶ್ರೀನಿವಾಸ್ ಅವರು ಮಾತಾಡಿದೆ, ಅಯ್ಯೋ ಮೊದಲು ಮಾಡ್ಬೇಕಪ್ಪ ಅಂದರು. ಸುರೇಶ್ ಗೌಡ ಮೊದಲು ಮಾಡಬೇಕು ಅಂದರು, ಮಸಾಲೆ ಜಯರಾಮ ಮೊದಲು ಮಾಡಬೇಕು ಅಂದರು. ಅಲ್ಲಿ ಸುರೇಶ್ ಬಾಬು ಅವ್ರಿಗೆ ಹೇಳಿದ್ದೀನಿ, ಇವರು ಯಾರೋ ನಮ್ಮ ಷಡಾಕ್ಷರಿ ಎಲ್ಲರೂ ನೋಡಿ ಅಲ್ಲಿ ನಮ್ಮ ರೂಮದವ್ರು ಯಾರೋ ನಮ್ಮ ಲೋಕೇಶ್ ಅವರೇ ಎಲ್ಲರೂ ಕೊಟ್ಟವ್ರೆ. ಯಾರು ಇವರು ರಾಜಣ್ಣಿಂದ ಹಿಡಿದು ಡಾಕ್ಟರ್ ಪರಮೇಶಿಂದ ಹಿಡಿದು ಮಂತ್ರಿಗಳ ಇದ್ರ ಬಗ್ಗೆ ಗೌರವ ಐತೆ ಅಂದಮೇಲೆ ಅದಕ್ಕೆ ನಾವು ಆ ಗೌರವ ಉಳ್ಕೊಳ್ಳಪ್ಪ, ಮೊದಲು ನೀವು ರಾಜೀನಾಮೆ ಕೊಡ್ಕೊಂಬರ್ರಿ ಅಂತ ಹೇಳ್ತೀವಿ ನಾವು. ನಿಮ್ಮ ಗೌರವ ಉಳಿಬೇಕು ಅಂತಂದ್ರೆ ಮೊದಲು ರಾಜೀನಾಮೆ ಕೊಡಿ, ಜಿಲ್ಲೆಗೆ ನೀರು ಬೇಕು. ಯಾಕೆಂದ್ರೆ ಡಾಕ್ಟರ್ ಪರಮೇಶ್ವರ್ ಏನಪ್ಪ ಕೊರಟಗೆರೆ ಇದ್ರೊಳಗೆ 18 ಹಳ್ಳಿಗಳಿಗೆ ಮಾಡಿರ್ತಕ್ಕಂಥದ್ದು ನೀರನ್ನ 18 20 ವರ್ಷ ಆಗಿದೆ, ನೀರೇ ಕೊಡೋಕ್ಕಾಗಿಲ್ಲ.
25% ನೀರು ಬಿಡ್ತಾರೆ.
10 ದಿವ್ಸಕ್ಕೊಂದ್ಸತಿ ನೀರು ಬಿಡ್ತಾರೆ.
ತುಮಕೂರು ಜಿಲ್ಲೆಯ ಹೇಮಾವತಿ ನೀರನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ತಾವೆಲ್ಲರೂ ಬಂದಿದ್ದೀರಾ, ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮೊದಲನೇದಾಗಿ ಹೇಮಾವತಿ ನೀರು, ಇದು ಬಹಳ ಹೋರಾಟದಿಂದ ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರು ಬಂದಂತ ಸಂದರ್ಭ. ಇವತ್ತು ರಾಜಕೀಯದ ದುರುದ್ದೇಶದಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರು ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತೇಳಿ ತರಾತುರಿಯಲ್ಲಿ ಯೋಜನೆಯನ್ನ ಅನುಷ್ಠಾನ ಮಾಡಿ ಟೆಂಡರ್ ಅನ್ನ ಕರೆದ್ರು. ನಾನಿವತ್ತು DK Shivakumar ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ, ನೀವೇನೇ ನೀರನ್ನ ಕತ್ಕೊಂಡು ಹೋಗಿ ರಾಮನಗರ ಜಿಲ್ಲೆಗೆ ಹೋದ್ರು ಕೂಡ ನೀವು ಅಲ್ಲಿ ಚುನಾವಣೆ ಗೆಲ್ಲಲ್ಲ, ನೀವು ಸೋಲ್ತೀರ. ನೀವು ಯಾವ ಯೋಜನೆಯನ್ನ ರಾಜಕೀಯವಾಗಿ ಉದ್ದೇಶವಾಗಿ ನೀರನ್ನ ತಗೊಂಡೋಗ್ಬೇಕು ಅಂತೇಳಿ ಇನ್ನೊಂದು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ DK Shivakumar ಅವರಿಗೆ. ತಮ್ಮ ಅಧಿಕಾರವನ್ನ ದುರುಪಯೋಗ ಪಡ್ಕೊಂಡು ತುಮಕೂರು ಜಿಲ್ಲೆಯ ನೀರನ್ನ ತಗೊಂಡೋಗಿ ರಾಮನಗರಕ್ಕೆ ಕತ್ಕೊಂಡು ಹೋಗೋದನ್ನ ನಾವು ವಿರೋಧ ಮಾಡ್ತೇವೆ. ಮತ್ತೆ ಯಾವುದೇ ಕಾರಣಕ್ಕೂ ಯೋಜನೆಯನ್ನ ಅನುಷ್ಠಾನ ಆಗೋದಕ್ಕೆ, ಸಂಪೂರ್ಣ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಮೊದಲನೇದಾಗಿ. ಅದರಿಂದ ನಾನು ಈ ತಕ್ಷಣ ಸರ್ಕಾರ ಈ ಯೋಜನೆಯನ್ನು ವಾಪಸ್ ತಗೋಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಇಂಟರ್ವ್ಯೂನ್ ಆಗ್ಬೇಕು. ಇಲ್ಲಾಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಈ ಕಾಂಗ್ರೆಸ್ ಪಾರ್ಟಿಯವರು ಯಾರ್ಯಾರಿದ್ದಾರೆ ಇವರು ಸರ್ವನಾಶ ಆಗ್ತಾರೆ. ಇದನ್ನ ರಾಜಕೀಯ ಮಾಡಿ ಈ ನೀರನ್ನ ತಗೊಂಡು ಹೋಗ್ಬಿಟ್ಟಂತ ಇಬ್ಬರು ಸಚಿವರು, ನಾನು ಪರಮೇಶ್ ಸಾಹೇಬ್ರಿಗೂ ಹೇಳಕ್ ಇಷ್ಟಪಡ್ತೇನೆ, ಕೆ.ಎನ್. ರಾಜಣ್ಣವ್ರಿಗೂ ಹೇಳಕ್ ಇಷ್ಟಪಡ್ತೇನೆ, ನೀವಿಬ್ರು ಕೂಡ ಕ್ಯಾಬಿನೆಟ್ ಅಲ್ಲಿ ಇದ್ರಿ ಈ ಅನುಮೋದನೆ ಅಪ್ರೂವಲ್ ಆಗ್ಬೇಕಾದ್ರೆ. ನೀವಿಬ್ರು ಇದ್ದು ಅಪ್ರೂವಲ್ ಕೊಟ್ಟು ಇಲ್ಲಿ ಬಂದು ಮೊಸಳೆ ಕಣ್ಣೀರು ಹಾಕ್ಬೇಡಿ. ತಕ್ಷಣ ಇದನ್ನ ಈಗಾಗಲೇ ನಾವು ಜಿಲ್ಲಾ ಪಂಚಾಯತಿ ಒಳಗಡೆ ಇದನ್ನ ವಿರೋಧ ಮಾಡಿದ್ದೇವೆ, ಯಾವುದೇ ಕಾರಣಕ್ಕೂ ಈ ಅನುಷ್ಠಾನ ಆಗಕ್ಕೆ ಬಿಡಬಾರ್ದು ಅಂತೇಳಿ. ಇಷ್ಟೆಲ್ಲ ರೆಸಲ್ಯೂಷನ್ ಆದ್ರೂ ಕೂಡ ನೀವು ಕಾಮಗಾರಿನ ಪ್ರಾರಂಭ ಮಾಡಿಸಿದ್ದೀರಾ. ನಾನಿವತ್ತು ಪರಮೇಶ್ ಅವರಿಗೆ ಮತ್ತೆ ರಾಜಣ್ಣ ಅವರಿಗೆ ಇಬ್ಬರಿಗೂ ನಾನು ವಿನಂತಿ ಮಾಡ್ತೇನೆ, ಮುಂದೆ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಏನೀಗ ನೀತಿ ಸಂಹಿತೆ ಮುಗಿದ ತಕ್ಷಣ ಕ್ಯಾಬಿನೆಟ್ ಅನ್ನ ಕರೀತಾರೆ, ಕ್ಯಾಬಿನೆಟ್ ಅಲ್ಲಿ ಇದನ್ನ ಇಮಿಡಿಯೇಟ್ ಆಗಿ ವಿಡ್ರಾ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇದನ್ನ ಹೋರಾಟವನ್ನ ಈಗ ಎಚ್ಚರಿಕೆ ಕೊಟ್ಟಿದ್ದೇವೆ ಪ್ರೆಸ್ ಮುಖಾಂತರ. ನಮ್ಮ ಜಿಲ್ಲೆಯ ಎಲ್ಲಾ ಮುಖಂಡರುಗಳು ಇವತ್ತು ಭಾಗವಹಿಸಿ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ.
ಕೇಳೋದು ಒಪ್ಪಾರಿಗೆ ಶುರು ಮಾಡ್ಬೇಕು.
ಜಿಲ್ಲೆಯ
ಅಲ್ಲ, ನಾವು ಇದನ್ನ ಏನ್ ಚಳುವಳಿಗಳನ್ನ ಮಾಡಬೇಕು, ಜಾಗೃತಿ ಮೂಡಿಸ್ಬೇಕು, ತುಮಕೂರು ಜಿಲ್ಲೆಗೆ ಏನೇನು ಅನ್ಯಾಯ ಆಗುತ್ತೆ ಈ ಜಾಗೃತಿ ಮೂಡಿಸೋ ಕೆಲಸವನ್ನ ಮಾಡ್ತೇವೆ. ನೀವು ತಕ್ಷಣ ಇದನ್ನ ವಿಡ್ರಾ ಮಾಡಿಲ್ಲ ಅಂತ ಹೇಳಿದ್ರೆ ತುಮಕೂರು ಜಿಲ್ಲೆಯಲ್ಲಿ ಉಗ್ರ ಹೋರಾಟವನ್ನ ನಾವು ಮಾಡ್ತೇವೆ. ಈ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಅನುಷ್ಠಾನ ಮಾಡೋದಕ್ಕೆ ಬಿಡೋದಿಲ್ಲ. ನಮ್ಮ ಪಾಲಿನ ಹಕ್ಕನ್ನ ಉಳಿಸೋದಕ್ಕೋಸ್ಕರ ನಾವು ಇದನ್ನ ತುಂಬಾ ತುಂಬಾ ದೊಡ್ಡ ಮಟ್ಟದಲ್ಲಿ ರೈತರ ಮುಖಾಂತರ ಈ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ.
ಅವರು ಆವತ್ತು ನಮ್ಮ ದಿನೇಶ್ ಅಮೀನ್ ಮಟ್ಟು ಅವರು ಮತ್ತು ಶಿವಾಜಿಯವರು, ಎಲ್ಲ ಹಿರಿಯ ಪತ್ರಕರ್ತರುಗಳು ಎಲ್ಲ, ಮತ್ತು ಸನ್ಮಾನ್ಯ ನಾಗಣ್ಣವರು, ಪ್ರಜಾಪ್ರಗತಿಯ ನಾಗಣ್ಣವರು, ಇವರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಹೋರಾಟಕ್ಕೆ, ಸನ್ಮಾನ್ಯ ಭಾಸ್ಕರಪ್ಪನವರು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಹೋರಾಟ ಮಾಡಿದ್ದಾರೆ. ಇವತ್ತು ನಮ್ಮ ಉಗಮ, thank you ತಾವೆಲ್ಲರೂ. ನಾನು ಬಾಗೂರು ನವಿಲೆ ಸುರಂಗ ಮಾರ್ಗ ಕೆಲಸ ನಡಿಬೇಕಾದ್ರೆ, ಅವತ್ತು 9 ಕಿಲೋಮೀಟರ್ನ ಕೆಲಸ ಆಗ್ಬೇಕಾದ್ರೆ ನಮ್ಮನ್ನೆಲ್ಲ ಅಲ್ಲಿ ಪಾಪ ಹಾಸನ ಜನ ಆ ತೆಂಗಿನ ಮರಗಳಿಗೆ ಕಟ್ತಾ ಇದ್ರು. ಪೊಲೀಸ್ನವ್ರು ಇಲ್ದಲೇ ಇದ್ರೆ ನಮ್ಮ ಬದುಕು ಕೂಡ ಜೀವನ ಕೂಡ ಉಳಿಸ್ಕೊಂಬರೋದು ಕಷ್ಟ ಆಗ್ತಿತ್ತು. ಅಂಥದ್ರೆಲ್ಲರೂ ಕಷ್ಟದಲ್ಲಿ ತುಮಕೂರು ಜಿಲ್ಲೆಯ ಜನ ಸನ್ಮಾನ್ಯ YK ರಾಮಯ್ಯನವರ ನಾಯಕತ್ವದಲ್ಲಿ ಇವತ್ತು ತುಮಕೂರು ಜಿಲ್ಲೆಗೆ ನೀರು ಬಂದಿದೆ. ಮೊದಲನೇ ಹೋರಾಟಗಾರರು ತುಮಕೂರಿನಲ್ಲಿ ಬಂದಿದ್ದು ಸನ್ಮಾನ್ಯ ಸೊಗಡು ಶಿವಣ್ಣವರು. ನಾವು ನ್ಯಾಷನಲ್ ಹೈವೇಯನ್ನ ಅಡ್ಡ ಹಾಕಿದಾಗ, ಕುಣಿಗಲ್ನ ಮುನ್ಸಿಪಾಲಿಟಿ ಮುಂದ್ಗಡೆ ಗೋಡೆ ಕಟ್ಟಿದಾಗ, ಆ ಕಟ್ಟು ಬಂದ ಮೇಲೆ ಸನ್ಮಾನ್ಯ ಪಂಚಣ್ಣವರು ಎಲ್ಲ ನಾವಿಲ್ಲಿ ಬಂದ್ರೆ ಅಲ್ಲಿ ಬಟವಾಡೆ ಸರ್ಕಲ್ನಲ್ಲಿ ಇನ್ನೂ ಕೂಡ ಪುನಃ ಹೈವೇ ಆಗಿರ್ಲಿಲ್ಲ. ಅವತ್ತು ಆ ಸಿಕಲ್ ರೋಡ್ನಲ್ಲಿ ಮಣ್ಣು ಸುರಿದು ಬರೋದ್ ಕಾಲೇನೆ ಅಡ್ಡಗಟ್ಟಿದ್ರು, ಹೈವೇ ಬಂದ್ ಮಾಡಿದ್ರು ಸನ್ಮಾನ್ಯ ಶಿವಣ್ಣವರು. ಅವಾಗ YK Ramanna ಅವ್ರಿಗೆ ಬೆನ್ ತಟ್ಟಿ ಅಲ್ಲಿಂದ ಗುಬ್ಬಿಗೆ ಹೋದ್ರೆ ಆ ಕೋರ್ಟ್ ಸರ್ಕಲ್ ನಲ್ಲಿ ಈರಣ್ಣವರು ಅಲ್ಲೆಲ್ಲ ಮಣ್ಣು ಸುರಿದು ಮಾಡಿದ್ರು. ಇವತ್ತು ಅದೇ ಚಳವಳಿ ಇವತ್ತು ನಾವು ಮಾಡ್ಬೇಕಾಗ್ತದೆ. ಕಾರಣ ಮೂಲ ಹೇಮಾವತಿ ಯೋಜನೆಯ ರೂಪುರೇಷೆಗಳು ಇವತ್ತು ಕುಣಿಗಲ್ನ 190ನೇ ಕಿಲೋಮೀಟರ್ 241ನೇ ಕಿಲೋಮೀಟರ್ ಮುತ್ತರಾಯನ ಕೆರೆ, ಹುಚ್ಚುಮಾಸ್ತಿ ಗೌಡರು ಕಟ್ಟಿಸಿದಂತ ಮುತ್ತರಾಯನ ಕೆರೆಗೆ ನೀರು ಹೋಗ್ಬೇಕಾಗಿದೆ. ಈಗಾಗಲೇ ಅಲ್ಲಿ ಭೂಸ್ವಾಧೀನ ಆಗಿದೆ, ಕ್ಯಾನಲ್ ತೆಗೆದಿದ್ದಾರೆ, ಎಲ್ಲ ಆಗಿದೆ. ಕುಣಿಗಲ್ ಕೆರೆಯಿಂದ ಆಚೆಗೆ ರೈತರು ಜಮೀನ್ ನಷ್ಟ ಮಾಡ್ಕೊಂಡಿದ್ದಾರೆ. ಅಷ್ಟೆಲ್ಲ ಕೆಲಸ ಸರ್ಕಾರದ ದುಡ್ಡು ನಷ್ಟ ಆಗಿದೆ. ಒಂದು ಹನಿ ನೀರು ಕೂಡ ಮುತ್ತರಾಯನ ಕೆರೆಗೆ 241ನೇ ಕಿಲೋಮೀಟರ್ ಬೀಳಕ್ಕಾಗಿಲ್ಲ. ಇವತ್ತು ಸೆಪ್ಟೆಂಬರ್ ಅಕ್ಟೋಬರ್ ಕಳೆದ ನಂತರ ನವೆಂಬರ್ ತಿಂಗಳು ಬರ್ತಿದ್ದಂಗೆನೆ ತುಮಕೂರಿನ ಜನ ನಾವೆಲ್ಲ ಬುಗುಡನಹಳ್ಳಿ ಕೆರೆ ಕಡೆ ನೋಡ್ತಾ ಇರ್ತೀವಿ, ನೀರಿರೋದಿಲ್ಲ. ವಾರಕ್ಕೊಂದ್ಸಾರಿ ಕುಡಿಯೋಕ್ ನೀರಿನ ತಾಪತ್ರಯ ಇದೆ. ಕುಣಿಗಲ್ ಕೆರೆ ಬತ್ತೋಗ್ತಾ ಇದೆ. ಇದು ಹೊನ್ನೂರ್ಕೆ ಕೆರೆ, ಹೆಬ್ಬೂರ್ ಕೆರೆ, ನಾಗವಲ್ಲಿ ಕೆರೆ, ಇವೆಲ್ಲ ಏನು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಗಳೆಲ್ಲ ಇವತ್ತು ಆ ಮೋಟ್ರುಗಳೆಲ್ಲಾನು ಆಫ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಇಂಥದ್ರಲ್ಲಿ ಇವತ್ತು ಈ ಜಿಲ್ಲೆಯ ಸದುದ್ದೇಶವನ್ನ ಕಡೆಗಣಿಸಿ ದುರುದ್ದೇಶಪೂರ್ವಕವಾಗಿ ಕುಣಿಗಲ್ನಿಂದ ಜಾಕ್ವೆಲ್ ನಿಲ್ಲಿಸಿ ನಿರ್ಮಾಣ ಮಾಡಿ ಅಲ್ಲಿಂದ ನಾವು ಮಾಗಡಿ ತಾಲೂಕು ರಾಮನಗರ ಜಿಲ್ಲೆಗೆ ನೀರು ಕೊಡ್ತೀವಿ ಅಂತಂದ್ರೆ ಇಲ್ಲೆಲ್ಲ ಗಂಡಸರುಗಳಿದ್ದಾರೆ ತುಮಕೂರು ಜಿಲ್ಲೆನಲ್ಲಿ. ಬರೀ ನೀವು ಕನಕಪುರ ರಾಮನಗರದವ್ರು ಅಷ್ಟೇ ಅಲ್ಲ ಗಂಡಸರು, ಇಲ್ಲೂ ಕೂಡ ಗಂಡಸರು ಇದ್ದಾರೆ. ಹಂಗಂತ ಹೆಂಗಸರಿಗೆ ಅವಮಾನ ಮಾಡಿದೀವಿ ಅಂತ ತಿಳ್ಕೋಬಾರ್ದು. ಆದ್ರಿಂದ ಇವತ್ತಿನ ಎಲ್ಲ ಸಾರ್ವಜನಿಕರು ಕೂಡ ಇವತ್ತು ನೀವು ನೋಡಿದಿರಿ, ನಮ್ಮ ಶಾಸಕರು ಹೇಳಿದಂತ ಮಾತನ್ನ ಅದ್ಯಾರೋ AW ಅವರಿಗೆ ನಿಲ್ಲಿಸಬೇಕು. No question of starting works, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಇವತ್ತು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಸನ್ಮಾನ್ಯ ಶಿವಣ್ಣ ಅವರು ಇದ್ರ ನಾಯಕತ್ವ ತಗೊಂಡಿದ್ದಾರೆ, ಅವತ್ತು ತಗೊಂಡಿದ್ರು. ನನಗೆ ಬಹಳ ಖುಷಿ ಆಯ್ತು ಅವತ್ತು 95ನೇ ಇಸ್ವಿನಲ್ಲಿ, 94 95ನೇ ಇಸ್ವಿನಲ್ಲಿ. ಇವತ್ತು ಕೃಷ್ಣಪ್ಪನವರು ಇದ್ದಾರೆ, ಸನ್ಮಾನ್ಯ ನಿಂಗಪ್ಪನವರು ಇದ್ದಾರೆ, ಎಲ್ಲರೂ ರೈತ ಸಂಘದವರು ಇದ್ದಾರೆ, ನಮ್ಮ ಸಂಘ ಸಂಸ್ಥೆಗಳವರೆಲ್ಲ ಇಲ್ಲಿ ಕುಂತಿದ್ದಾರೆ. ನಮ್ಮ ಲೋಕೇಶ್ವರ್ ಅವರು ಇದ್ದಾರೆ, ತಿಪಟೂರು ಮಹಿಳಾ ನಮ್ಮ ನಾಯಕರ ಸೌಮ್ಯ ಇದ್ದಾರೆ. ನಾವು ತುಮಕೂರು ಜಿಲ್ಲೆಯಿಂದ ಒಂದು ಹನಿ ನೀರನ್ನ ಕನಕಪುರ ಅಥವಾ ರಾಮನಗರ ಜಿಲ್ಲೆಗೆ ಕೊಡುವಂತ ಪರಿಸ್ಥಿತಿ ಇಲ್ಲ ನಮ್ಮ ಪರಿಸ್ಥಿತಿ. ಇವತ್ತು ನಮಗೆ ಒಂದು ಗುಟುಕ್ ನೀರಿಲ್ಲ. ಇದರ ಜೊತೆಗೆ ಈಗಾಗಲೇ 73 ಪಾಯಿಂಟ್ ನಿಂದ ನಾವಾಗಲೇ ಮದಲೂರು ಕೆರೆ, ಶಿರಾ ಕೆರೆ, ಇಲ್ಲಿ ಮಧುಗಿರಿ ತಾಲೂಕು ಸಿದ್ದಾಪುರ ಕೆರೆ, ಕೊರಟಗೆರೆ ಕೆರೆ, ಈಗೆಲ್ಲ ಅಡಿಷನಲ್ ಹೆಚ್ಚುವರಿಯಾಗಿ ನೀರು ಕೊಡ್ತಲೇ ಇದ್ದೀವಿ. ಇವತ್ತು ಅಡಿಷನಲ್ ಆಗಿ ಅಲಾಟ್ಮೆಂಟ್ ಮಾಡಿಸ್ಕೊಂಡಿದ್ದೀನಿ ನಾನು, ತಗೊಂಡೋಗ್ತೀನಿ ನೀರಾವರಿ ಮಂತ್ರಿ. ಎಲ್ಲ ಅಡಿಷನಲ್ ಅಲಾಟ್ಮೆಂಟು ನಿಮ್ ಟ್ಯಾಂಕ್ನ ಕೆಪಾಸಿಟಿ ಮೀರಿ ನಿಮ್ಗೆ ಹೆಂಗೆ ಅಡಿಷನಲ್ ನೀರನ್ನ ಕೊಟ್ಟಿದ್ದಾರೆ? ನಿಮ್ಮ ಹೇಮಾವತಿ ಡ್ಯಾಮ್ನ ಕೆಪಾಸಿಟಿಯನ್ನ ಮೀರಿ ಅಡಿಷನಲ್ ಅಲಾಟ್ಮೆಂಟ್ ಅನ್ನ ನಿಮ್ಗೆ ಹೆಂಗಪ್ಪ ಕೊಡ್ತಾರೆ ನಮ್ಮ ಸನ್ಮಾನ್ಯ ನೀರಾವರಿ ಮಂತ್ರಿಗಳೇ? ಇದನ್ನ ತಜ್ಞರ ಸಮಿತಿ ಆಗ್ಬೇಕು. ತಜ್ಞರ ಸಮಿತಿಯ ಈ ನಮ್ಮ ಏನು ಕಷ್ಟ ಇದೆ ತುಮಕೂರು ಜಿಲ್ಲೆಯವ್ರದ್ದು ಕುಡಿಯೋ ನೀರಿನ ಕಷ್ಟ, ಇದ್ರ ಬಗ್ಗೆ ಎಲ್ಲ ಆ ತಜ್ಞರ ಸಮಿತಿ ತಪಾಸಣೆ ಮಾಡಿ ತನಿಖೆ ಮಾಡಬೇಕು, ವರದಿ ಸಲ್ಲಿಸಬೇಕು. ಆಮೇಲೆ ನೀವೇನಾದ್ರೂ ಮಾಡಿ. ನೀವು ಏಕಾಏಕಿ ನಡೀತದೆ ಅಂದ್ಬಿಟ್ಟು ಕಾಲುವೆ ದುಡ್ಡು ಕೊಟ್ಟಿದ್ದೀವಿ, ಕಾಲುವೆ ಮಂಜೂರು ಮಾಡಿದೀವಿ, ಆ ಅಕ್ವಿಷನ್ ಮಾಡಿದೀವಿ ಅಂತ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ರೆ ಅಲ್ಲಿಗೆ ಇಲ್ಲಿ ಸಾರ್ವಜನಿಕರಿಗೆ ಬೆಲೆ ಇಲ್ವಾ? ತುಮಕೂರು ಜಿಲ್ಲೆಯ 30 ಲಕ್ಷ ಜನರಿಗೆ 3 ಪೈಸೆ ಬೆಲೆ ಇಲ್ವಾ ಅನ್ನೋದ್ರ ಬಗ್ಗೆ ಈಗ ತಾನೇ ನಮ್ಮ ನಾಯಕರಾದ ಶಾಸಕರಾದಂತ ಸುರೇಶ್ ಗೌಡರು ಬಂದಿದ್ದಾರೆ. ಅವರಿಗೆ ಈ ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಆದ್ರಿಂದ ನಾನು ಹೇಳೋದು ಇಷ್ಟೇ ನಿರ್ದಿಷ್ಟವಾಗಿ, ಇವತ್ತು ಏನು ತುಮಕೂರು ಜಿಲ್ಲೆಯ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳು ಮತ್ತು ಈಗ ಕುಡಿಯುವ ನೀರಿನ ತುಮಕೂರು ಪಟ್ಟಣದ ನಗರದ ಕುಡಿಯುವ ನೀರಿನ ಯೋಜನೆ ಇವೆಲ್ಲವೂ ಕೂಡ ಸ್ಥಗಿತ ಆಗಿರುವಂತ ಈ ಟೈಮ್ನಲ್ಲಿ ನೀವು ವಿಶೇಷವಾಗಿ ಫಂಡ್ ಕೊಟ್ಬಿಟ್ಟು ವಿಶೇಷವಾಗಿ ಕ್ಯಾನಲ್ ಅನ್ನ ನಾವು ಸ್ಪೀಡ್ ಕ್ಯಾನಲ್ ಮಾಡ್ತೀವಿ ಅಂತ ಅಂದ್ರೆ ನಿಮಗೆ ಯಾವ ಉದ್ದೇಶದಿಂದ ಮಾಡ್ತಾ ಇದ್ದೀರಿ? ನಾನು ಈಗಾಗಲೇ ಹೇಳ್ದಂಗೆ 241 ಕಿಲೋಮೀಟರ್ ಏನು ಪ್ರಾಜೆಕ್ಟ್ ಇದೆ, ಹಳೆ ಪ್ರಾಜೆಕ್ಟ್ ಹೇಮಾವತಿ ಯೋಜನೆದು, ಅದಕ್ಕೆ ನೀರು ಕೊಟ್ಟಿಲ್ಲ. 50 ಕಿಲೋಮೀಟರ್ ಏಕ ರಸ್ತೆ, ಇದು ರಸ್ತೆ ಹೋಗಿದೆ ಅಕ್ಕಪಕ್ಕ. ಈ 50 ಕಿಲೋಮೀಟರ್ ಏಕ ಸ್ವಾಧೀನ ಪಡಿಸ್ಕೊಂಡಿರೋ ಜಮೀನು ಹೋಗಿದೆ, ಮತ್ತೆ ಸರ್ಕಾರದ ದುಡ್ಡು ನಷ್ಟ ಆಗಿದೆ. ಆದ್ರೆ ಒಂದು ಹನಿ ನೀರು ಮಾತ್ರ ಮುತ್ತರಾಯನ ಕೆರೆಗೆ ಹೋಗಿಲ್ಲ. ಮತ್ತು ಇಲ್ಲಿರುವಂತ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳು ಕೂಡ ಎಲ್ಲ ಸ್ಥಗಿತ ಆಗ್ತವೆ. ಆದ್ರಿಂದ ಇದರಲ್ಲಿ ಕಾಂಪ್ರಮೈಸ್ ಆಗೋ ಪ್ರಶ್ನೆಯೇ ಇಲ್ಲ. ತುಮಕೂರು ಜಿಲ್ಲೆಯ 30 ಲಕ್ಷ ಜನ ಇವತ್ತು ಬೀದಿ ಇಳಿದು ಹೆಣ್ಣು ಮಕ್ಕಳಾದೇ ಆಗಿ ಪ್ರತಿಯೊಬ್ಬರು ಹೋರಾಟ ಮಾಡ್ಬೇಕಾಗ್ತದೆ.
ಪತ್ರಿಕಾಗೋಷ್ಠಿಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರಗಳಿಗೆ ವಂದಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಮಾಜಿ ಸಚಿವರಾದ ಶಿವಣ್ಣವರು, ಶಾಸಕರಾಗಿರ್ತಕ್ಕ ಕೃಷ್ಣಪ್ಪನವರು, ಪಂಚಣ್ಣವರು, ಲೋಕೇಶಣ್ಣವರು, ವಿಜಯಣ್ಣವರು ಹಾಗೂ ನಮ್ಮ ದಿಲೀಪ್ ಅವರು ಹಾಗೂ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಸಾಮಾಜಿಕ ಹೋರಾಟಗಾರರು, ವಕೀಲರಾದಂಥ ಸೌಮ್ಯರವರು ಹಾಗೂ ಇವತ್ತು ನಾವು ಹೊರಟಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಗೆ ಏನು ಸಿಗಬೇಕಾಗಿದೆ ಆ ನೀರನ್ನು ಬೇರೆಯವರು ಕೊಂಡೊಯ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಹೋರಾಟ. ಈಗಾಗಲೇ ಹೇಮಾವತಿ ಯೋಜನೆಯಲ್ಲಿ ಲಭ್ಯ ಇರ್ತಕ್ಕಂಥ ನೀರಲ್ಲ, ಯಾವ್ಯಾವ ತಾಲೂಕಿಗೆ ಎಷ್ಟೆಷ್ಟು ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಈಗಾಗಲೇ ಹಂಚಿಕೆ ಆಗೋಗಿದೆ. ಆದರೆ ಹಂಚಿಕೆ ಆಗಿರ್ತಕ್ಕಂಥ ನೀರನ್ನೇ ಇಷ್ಟು ವರ್ಷಗಳ ಕಾಲ ನಮಗೆ ಕೊಡಕ್ಕಾಗಿಲ್ಲ. ನೀರಿನ ಲಭ್ಯತೆನೇ ಇಲ್ಲದಂಥ ಸಂದರ್ಭದಲ್ಲಿ ಬೇರೆ ಜಿಲ್ಲೆಗೆ ನೀರನ್ನು ತಗೊಂಡೋಗೋದಕ್ಕೆ ಹೊರಟಿರ್ತಕ್ಕಂಥದ್ದು ಬಹಳ ನಮ್ಮ ಜಿಲ್ಲೆಗೆ ಮಾಡ್ತಕ್ಕಂಥ ಒಂದು ಅನ್ಯಾಯ. ನಾವು ಈ ಅನ್ಯಾಯವನ್ನು ತಡೀದಲೇ ಹೋದ್ರೆ ಇವತ್ತೇನು ನಮ್ಮ ಕೃಷ್ಣಪ್ಪನವ್ರು ಹೇಳ್ದಂಗೆ ಮುಂದಿನ ಪೀಳಿಗೆಗೆ ನಾವು ಅನ್ಯಾಯ ಮಾಡ್ದಂಗೆ ಆಗ್ತದೆ. ಜೊತೆಗೆ ಈ ಹೇಮಾವತಿ ಯೋಜನೆ ಏನು ಹಿಂದಿನವರು ಪ್ರಾರಂಭ ಮಾಡಿದ್ರು ಅದನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ನಾವು ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ನಮ್ಮ ಜಿಲ್ಲೆನವರು. ನಾವು ಈಗಾಗಲೇ ಸಾಕಷ್ಟು ಎಲ್ಲ ಪಕ್ಷದ ನಾಯಕರನ್ನ ಭೇಟಿ ಮಾಡಿ ಮಾತಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪರವಾಗಿದ್ದಾರೆ. ಜೊತೆಗೆ ನಮ್ಮ ಜಿಲ್ಲೆನಲ್ಲಿ ಇಬ್ಬರು ಮಂತ್ರಿಗಳು ಬಹಳ ಪ್ರಭಾವಶಾಲಿ ಮಂತ್ರಿಗಳಿದ್ದಾರೆ. ಅವರಿಬ್ಬರು ಕೂಡ ಇವತ್ತು ಮನಸ್ಸು ಮಾಡಬೇಕು. ಜೊತೆಗೆ ಈಗೇನು ನೀರು ತಗೊಂಡು ಹೋಗೋಕೆ ಹೊರಟಿದಾರಲ್ಲ, ಅವರೇನು ನಮ್ಮ ಮಂತ್ರಿಗಳಿಗಿಂತಲೂ ಪ್ರಭಾವಶಾಲಿಗಳು ಅಂತ ನನಗೇನು ಅನ್ಸಲ್ಲ. ಯಾಕಂದ್ರೆ ನಮ್ಮವರಿಬ್ಬರು ಮನ್ಸು ಮಾಡಿದ್ರು. ದಯವಿಟ್ಟು ತಾವಿಬ್ಬರು ಮನ್ಸು ಮಾಡಬೇಕು. ಜೊತೆಗೆ ನಿಮ್ಮ ಈಗಾಗಲೇ ತಾವು ಕೂಡ KDP ಸಭೆಯಲ್ಲಿ ಒಂದು ನಿರ್ಣಯವನ್ನು ತಗೊಂಡಂಥ ಸಂದರ್ಭದಲ್ಲಿ ನೀವು ಈ ಎಕ್ಸ್ಪ್ರೆಸ್ ಕ್ಯಾನಲ್ ಅನ್ನು ನಿಲ್ಲಿಸ್ತಕ್ಕಂಥದ್ರ ಪರವಾಗಿದ್ದೀರಾ ಅಂತ ನಮ್ಗೆ ಈಗಾಗಲೇ ಗೊತ್ತಾಗಿರೋದ್ರಿಂದ ಇವತ್ತು ಪಕ್ಷಾತೀತವಾಗಿ ಮತ್ತು ಎಲ್ಲರೂ ಕೂಡ ಈ ಒಂದು ಎಕ್ಸ್ಪ್ರೆಸ್ ಲೈನ್ ಅನ್ನು ನಿಲ್ಲಿಸೋದಕ್ಕೆ ಬಹಳ ಆಸಕ್ತಿಯನ್ನು ವಹಿಸಿದ್ದೀರಾ ಅಂತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರ. ಇದು ಬಹಳ ಪಕ್ಷಾತೀತವಾಗಿ ನಡೀತಕ್ಕಂಥ ಹೋರಾಟ. ಜಿಲ್ಲೆಯ ಜನತೆಯ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ ಇವತ್ತೇನು 70ನೇ ಕಿಲೋಮೀಟರ್ನಿಂದ ಅವರು ಎಕ್ಸ್ಪ್ರೆಸ್ ಲೈನ್ ಅನ್ನು ತಗೊಂಡೋಗೋದಕ್ಕೆ ಹೊರಟಿದ್ದಾರೆ, ಅದನ್ನ ತಡೆಯಲೇಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ಬಹಳ ಕಾರ್ಯಪ್ರವೃತ್ತರಾಗಿದ್ದೀವಿ. ಈಗಾಗಲೇ ನಮ್ಮ ಶಿವಣ್ಣವರು ಬಹಳ ಇನ್ನು 16 ವರ್ಷದ ಹುಡುಗನ ಥರ ಓಡಾಡ್ತಾ ಇದ್ದಾರೆ. ನಾನು ಬೆಳಗ್ಗೆಯಿಂದ 5-5 ನಿಮಿಷಕ್ಕೂ ಒಂದೊಂದು ಫೋನ್ ಎಲ್ರಿಗೂ. ಅವರ ಒಂದು ಉತ್ಸಾಹಕ್ಕೆ ನಾವು ನೀವು ಎಲ್ಲರೂ ಸಪೋರ್ಟ್ ಮಾಡಿಬಿಟ್ರೆ ಬಹುಶಃ ಇದು ನಿಲ್ಸೋದಕ್ಕೇನು ಕಷ್ಟ ಆಗೋದಿಲ್ಲ. ನಮಗೆ ಜನಗಳ ಬೆಂಬಲ ಎಷ್ಟು ಮುಖ್ಯನೋ ಇವತ್ತು ಮಾಧ್ಯಮದವ್ರ ಬೆಂಬಲ ಅಷ್ಟೇ ಮುಖ್ಯ. ಯಾಕೆಂದ್ರೆ ತಮ್ಮ ಬೆಂಬಲ ಇದ್ರೆ ಖಂಡಿತ ಇದನ್ನ ನಿಲ್ಸೋದ್ರಲ್ಲಿ ಯಾವುದೇ ರೀತಿ ಕಷ್ಟ ಆಗ್ಲಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ನಮ್ಮ ಶಿವಣ್ಣವರು ಒಟ್ಟು 38 ಮಠಗಳಿದಾವೆ ಈ ಜಿಲ್ಲೆಯಲ್ಲಿ. 38 ಜನ ಸ್ವಾಮಿಗಳನ್ನೆಲ್ಲ ಪರ್ಸನಲ್ ಆಗಿ ಭೇಟಿ ಮಾಡಿ ಬಂದವರು. ಎಲ್ಲ ಸ್ವಾಮಿಗಳೆಲ್ಲರೂ ಕೂಡ ಇದರ ಪರವಾಗಿ ಇದ್ದಾರೆ. ಎಲ್ಲರೂ ಕೂಡ ಎಕ್ಸ್ಪ್ರೆಸ್ ಲೈನ್ ನಿಲ್ಲಿಸಲೇಬೇಕು, ನಾವು ಹೋರಾಟಕ್ಕೆ ಬರ್ತೀವಿ ಅಂತ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೆಲ್ಲ ಹೇಳಿದ್ದಾರೆ. ಎಲ್ಲ ರಾಜಕೀಯ ಮುಖಂಡರು ಕೂಡ ಈ ಎಕ್ಸ್ಪ್ರೆಸ್ ಲೈನ್ ಅನ್ನ ನಿಲ್ಲಿಸೋದ್ರ ಬಗ್ಗೆ ಬಹಳ ಉತ್ಸುಕರಾಗಿದ್ದಾರೆ. ಜೊತೆಗೆ ರೈತರು ಏನು ನಮಗೆ ಸಿಗಬೇಕಾದಂಥ ನೀರನ್ನ ಬೇರೆಯವರು ತಗೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಅವರು ಕೂಡ ಎಲ್ಲ ಕೆರಳಿ ನಿಲ್ತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವವಾಗಿದೆ. ಈ ನಿಟ್ಟಿನಲ್ಲಿ ನಾವು ಒಂದು ವಾರಗಳ ಕಾಲ ಟೈಮ್ ಕೊಟ್ಟಿದ್ದೀವಿ. ಏನು ಮೊನ್ನೆ ಬುಧವಾರದವರೆಗೂ, ಮುಂದಿನ ಬುಧವಾರದವರೆಗೂ ಒಂದು ಟೈಮನ್ನು ಕೊಟ್ಟು ಅದರ ಒಳಗಾಗಿ ಸರ್ಕಾರ ಒಂದು ಸ್ಪಷ್ಟವಾದಂಥ ತೀರ್ಮಾನಕ್ಕೆ ಬರಬೇಕು.
ಸ್ಪಷ್ಟವಾದ ತೀರ್ಮಾನಕ್ಕೆ ಬಂದು ಈ ಯೋಜನೆಯನ್ನ ನಿಲ್ಲಿಸಬೇಕು. ನಿಲ್ಲಿಸ್ತಲೇ ಹೋದರೆ ನಾವೆಲ್ಲರೂ ಕೂಡ ಸೇರ್ಕೊಂಡು ತುಮಕೂರು ಜಿಲ್ಲೆಯ ಜನತೆಯ ಒಂದು ಬೆಂಬಲವನ್ನು ಪಡ್ಕೊಂಡು ಅವರನ್ನ ಜೊತೆಯಲ್ಲಿ ಕರ್ಕೊಂಡೋಗಿ ಎಲ್ಲ ರಾಜಕೀಯ ಮುಖಂಡರು ಆಸಕ್ತಿ ಇರ್ತಕ್ಕಂಥವ್ರನ್ನೆಲ್ಲರೂ ಕೂಡ ಜೊತೆಯಲ್ಲಿ ಕರೆದೊಯ್ದು ಆ ಒಂದು ಕಾಮಗಾರಿಯನ್ನು ನಿಲ್ಲಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀವಿ. ಇದಕ್ಕೆ ಯಾವುದೇ ಅಡೆತಡೆ ಬಂದರೂ ಕೂಡ ನಾವು ಅದನ್ನು ಎದುರಿಸೋದಕ್ಕೆ ಸಿದ್ಧವಾಗಿದ್ದೀವಿ. ಯಾರು ಏನೇ ತಗೊಳ್ಳಿ, ಯಾರೇ ಏನೇ ಮಾಡಲಿ, ಎಲ್ಲ ರೀತಿಯ ಪರಿಸ್ಥಿತಿಯನ್ನ ಎದುರಿಸಿ ನಾವು ಆ ಕ್ಯಾನಲನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ತಾವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಅವರು ನಾವೆಲ್ಲ ಇದ್ದೀವಿ ದಿಲೀಪಣ್ಣ, ಎಲ್ಲ ನಾಯಕರು ಸೇರಿ ಮೊನ್ನೆ ತಾವು ಪ್ರೆಸ್ ಮಾಡುವಾಗ ಬಹಳ ಜನ ಕೇಳಿದೆ, ಇದು ಸೀರಿಯಸ್ ಆಗಿ ಮಾಡ್ಬೇಕು ಅಂತ ವಿಚಾರನೂ ಸಹ ಹೇಳಿದ್ರು. ಹಾಗೆ ಕೇವಲ ಇದು ಬರೀ ಸ್ಟೇಟ್ಮೆಂಟ್ ಆಗ್ಬಾರ್ದು. ಬನ್ನಿ ಸಿದ್ದಪ್ಪರ, ಬನ್ನಿ.